ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಕರ್ನಾಟಕದ ವತಿಯಿಂದ ಈ ಕಲ್ಯಾಣ ಕರ್ನಾಟಕ ಭಾಗದ ಜ್ವಲಂತ ಸಮಸ್ಯೆಗಳನ್ನು ಮುಂದಿಟ್ಟು, ಅದರಲ್ಲೂ ಕೂಡ ಶಿಕ್ಷಣ, ಆರೋಗ್ಯ, ಕೃಷಿ, ಉದ್ಯೋಗ ಮತ್ತು ಸಾಮಾಜಿಕ ನ್ಯಾಯ, ಈ ಸಮಸ್ಯೆಗಳನ್ನು ಮುಂದಿಟ್ಕೊಂಡು ನಾವು ಒಂದು ಜಾಥಾವನ್ನು ಪ್ರಾರಂಭ ಮಾಡಿದ್ದೇವೆ. ಅದು ಇವತ್ತು ಆರನೇ ಅಕ್ಟೋಬರ್ ಇಂದ ಈ ಜಾಥಾ ಇಲ್ಲಿ Ballari ದಿಂದ ಪ್ರಾರಂಭ ಆಗಿ ಕಲಬುರಗಿ ತನಕ, ಅಂದ್ರೆ ಬೀದರ್ ಮುಖಾಂತರ ಆಗಿ ಕಲಬುರಗದಲ್ಲಿ ಹದಿಮೂರನೇ ತಾರೀಕಿಗೆ ಸಮಾರೋಪಗೊಳ್ತಾ ಇದೆ. ಈ ಜಾಥಾದ ಸಂದರ್ಭದಲ್ಲಿ ಈ ಭಾಗದಲ್ಲಿ ಶಿಕ್ಷಣಕ್ಕೆ ಆಗ್ತಾ ಇರುವಂತಹ ಸಮಸ್ಯೆಗಳು, ಆರೋಗ್ಯದ ಸಮಸ್ಯೆಗಳು, ಕೃಷಿ ಸಮಸ್ಯೆಗಳು ಮತ್ತು ಉದ್ಯೋಗದ ಸಮಸ್ಯೆಗಳು ಮತ್ತು ಸಾಮಾಜಿಕ ನ್ಯಾಯ, ಈ ಸಮಸ್ಯೆಗಳ ಬಗ್ಗೆ ಈಗಾಗಲೇ ಬಹಳಷ್ಟು ಅಂಕಿಅಂಶಗಳು ನಾವು ಸರ್ಕಾರದಿಂದ ಪಡ್ಕೊಂಡಿದ್ದೇವೆ ಆರ್ ಟಿ ಐ ಮುಖಾಂತರ. ಆ ಅಂಶ ಅಂಕಿಅಂಶಗಳನ್ನು ಮುಂದಿಟ್ಕೊಂಡು ಈ ಜನಜಾಗೃತಿ ಮಾಡುವಂತಹ ಕಾರ್ಯಕ್ರಮ, ಜೊತೆ ಜೊತೆಗೆ ಸರ್ಕಾರಕ್ಕೆ ಎಚ್ಚೆತ್ತುಕೊಳ್ಳುವಂತಹ ಎಚ್ಚರಿಕೆ ಕೊಡುವಂತಹ ಕಾರ್ಯಕ್ರಮ ಈ ಜಾಥಾದ ಮುಖಾಂತರ ಮಾಡ್ತಾ ಇದ್ದೀವಿ. ಈ ಜಾಥಾದ ಸಂದರ್ಭದಲ್ಲಿ ಎಲ್ಲಾ ಏಳು ಜಿಲ್ಲೆಗಳಲ್ಲಿ ನಾವು ಇದು ಕಾರ್ನರ್ ಮೀಟಿಂಗ್ ಮಾಡುವಂಥದ್ದು, ಪಬ್ಲಿಕ್ ಕಾರ್ಯಕ್ರಮ ಮಾಡುವಂಥದ್ದು, ಪತ್ರಿಕಾಗೋಷ್ಠಿ ಮಾಡುವಂಥದ್ದು, ಹೀಗೆ ಹಲವಾರು ಕಾರ್ಯಕ್ರಮದ ಮುಖಾಂತರ ಜನಜಾಗೃತಿ ಮೂಡಿಸುವಂಥದ್ದು. ಮತ್ತು ಕೊನೆಯದಾಗಿ ಹದಿಮೂರನೇ ತಾರೀಕಿಗೆ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಕಚೇರಿ ಏನಿದೆ ಕಲಬುರಗಿಯಲ್ಲಿ, ಅಲ್ಲಿ ಒಂದು ಧರಣಿ ಕೊಟ್ಟು ಜಿಲ್ಲಾವಾರು ಜಿಲ್ಲೆಗಳಲ್ಲಿ ಏನು ಸಮಸ್ಯೆಗಳಿದ್ದಾವೆ ಆ ಸಮಸ್ಯೆಗಳ ಒಂದು ಸಪರೇಟ್ ಪಟ್ಟಿ ಮಾಡಿ ಒಂದು ಮೆಮೊರಂಡಮ್ ಅಲ್ಲಿ ಕೊಟ್ಟು ಅಲ್ಲಿ ಸಮಾರೋಪ ಕಾರ್ಯಕ್ರಮಗಳು ನಾವು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ, ಈ ಜನಜಾಗೃತಿ ಕಾರ್ಯಕ್ರಮಕ್ಕೆ ಎಲ್ಲಾ ಸಂಘ ಸಂಸ್ಥೆಗಳು ಮತ್ತು ನಾಗರಿಕರು ಕೈ ಜೋಡಿಸ್ಬೇಕಂತ ಈ ಮೂಲಕ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಕರ್ನಾಟಕದ ವತಿಯಿಂದ ನಾವು ಕೇಳ್ಕೊಳ್ತಾ ಇದ್ದೀವಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.